ಒಂದು ತನ್ನ ಸ್ಥಳದಲ್ಲಿ ನಾಲ್ಕು ಬಾಗಿಲದ ಒಂದು ರೂಮನ್ನ ಕಟ್ಟಿಸಿದ್ರು. ನಾಲ್ಕು ಬಾಗಿಲದ ಒಂದು ರೂಮನ್ನ ಕಟ್ಟಿಸಿದಾಗ ಒಂದು ರೂಮಿನ ಬಾಗಿಲದಲ್ಲಿ ಹಣವನ್ನ ಇಟ್ಟರು, ಎರಡನೇ ರೂಮಿನ ಬಾಗಿಲದಲ್ಲಿ ಹೆಣ್ಣನ್ನ ಇಟ್ಟರು, ಮೂರನೇ ಬಾಗಿಲದಲ್ಲಿ ಮಾಂಸವನ್ನ ಇಟ್ಟರು, ನಾಲ್ಕನೇ ಬಾಗಿಲದಲ್ಲಿ ಸಾರಾಯಿಯನ್ನ ಇಟ್ಟರು, ಮದ್ಯವನ್ನ ಇಟ್ಟರು. ಅದಕ್ಕೆ ಒಂದು ಸಂದೇಶವನ್ನ ಸಾರಿದ ರಾಜ, ಯಾರು ಇವುಗಳನ್ನ ತೆಗೆದುಕೊಂಡು ಒಳಗೆ ಹೋಗ್ತಾರೋ ಅವರಿಗೆ ಮುಕ್ತ ಅವಕಾಶ. ಯಾವುಗಳನ್ನ? ಇವುಗಳನ್ನ. ಯಾವುದು? ಹಣ, ಹೆಣ್ಣು, ಮಾಂಸ ಮತ್ತು ಹೆಂಡ, ಸಾರಾಯಿ. ಅವಾಗ ಅನೇಕ ಜನ ಏನ್ ಮಾಡಿದ್ರು ಅಂದ್ರೆ ಅವುಗಳನ್ನ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ತೆಗೆದುಕೊಂಡು ಹೋದ್ರು. ಅವನ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಗಲಿಲ್ಲ ರಾಜನಿಗೆ. ಅವಾಗ ಒಂದು ಸಾರಿ ಏನು ಆಯ್ತು ಅಂತ ಕೇಳಿದ್ರೆ, ಹಿಮಾಲಯದಿಂದ ಒಬ್ಬ ಸಾಧು ಬಂದ. ಹಿಮಾಲಯದಿಂದ ಒಬ್ಬ ಸಾಧು ಬಂದು ಆ ನಾಲ್ಕು ಬಾಗಿಲದ ಮಂದಿರ ಏನಿತ್ತಲ್ಲ ರೂಮು, ಆ ರೂಮಿಗೆ ಹೋದ. ಆ ರೂಮಿಗೆ ಹೋಗಿ ಮೊದಲು ಹಣವನ್ನ ನೋಡ್ತಾನೆ. ಹಣವನ್ನ ನೋಡಿದಾಗ ಪರರ ಹಣವನ್ನು ನಾವು ದೋಚಬಾರದು, ಪರರ ಹಣವನ್ನ ನಾವು ಕೈಯಿಂದ ಮುಟ್ಟಬಾರದು ಅಂತ ತಿಳ್ಕೊಂಡು ಈ ಬಾಗಿಲು ನಾವು ಹೋಗ್ಬಾರ್ದು ಅಂತ ತಿಳ್ಕೊಂಡು ಎರಡನೇ ಬಾಗಿಲಕ್ಕೆ ಬಂದ. ಎರಡನೇ ಬಾಗಿಲಕ್ಕೆ ಬಂದು ಅಲ್ಲಿ ಯಾರಿದ್ರು ಅಂದ್ರೆ ಒಬ್ಬ ಸ್ತ್ರೀ, ಒಬ್ಬ ಸ್ತ್ರೀ ಇದ್ಲು. ಒಬ್ಬ ಸ್ತ್ರೀ ಇದ್ದಂತ ಸಂದರ್ಭದಲ್ಲಿ ಅವಾಗ ಅವನು ಭಾವಿಸಿಕೊಂಡ, ಈ ಸ್ತ್ರೀ ನನ್ನ ಅಕ್ಕನೋ ನನ್ನ ತಂಗಿಯೋ ಆದ್ರೆ ಬಹಳ ಚಲೋ ಇತ್ತಲ್ಲ, ಪರಧನ ಪರಸ್ತ್ರೀಯನ್ನು ವಲ್ಲೆ ಅನ್ನುವ ಹಾಗೆ ಶರಣರ ವಚನ ಹೇಳಿದ ಹಾಗೆ ಹೀಗೆ ವಿಚಾರ ಮಾಡಿಕೊಂಡು ಮೂರನೇ ಬಾಗಿಲಿಗೆ ಹೋದ. ಮೂರನೇ ಬಾಗಿಲಿಗೆ ಹೋಗಿ ಏನಿತ್ತಲ್ಲಿ? ಮಾಂಸ ಇತ್ತು. ಆ ಮೂರನೇ ಬಾಗಿಲಕ್ಕೆ ಇದ್ದು ಮಾಂಸ ಇತ್ತು. ಆ ಮೂರನೇ ಬಾಗಿಲಕ್ಕೆ ಹೋಗಿ ಹೇಳಿದ, ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಬಸವಣ್ಣನವರು ಹೇಳ್ಯಾರ. ಇಲ್ಲಿ ನಾವು ಪ್ರಾಣಿ ಹಿಂಸೆ ಮಾಡಿದ ಮಾಂಸಗಳನ್ನು ಮುಟ್ಟಬಾರದು ಅಂತ ತಿಳ್ಕೊಂಡು ನಾಲ್ಕನೇ ಬಾಗಿಲಕ್ಕೆ ಹೋದ. ನಾಲ್ಕನೇ ಬಾಗಿಲದಲ್ಲಿ ಏನಿತ್ತು? ಏನಿತ್ರಿ? ಏನಿತ್ರಿ ಶಿಬಿರಾರ್ಥಿಗಳೇ? ಸಾರಾಯಿ ಇತ್ತು. ಸಾರಾಯಿ ಇತ್ತು. ಸಾರಾಯಿ ನೋಡೆ, ಈ ಸಾರಾಯಿ ತಗೊಂಡ್ರ ಪಾಪದ್ದಲ್ಲ, ಇದೊಂದು ಹಣ್ಣಿನ ರಸ, ಇದು ಪಾಪದ್ದಲ್ಲ, ಇದಕ್ಕೆ ಪಾಪ ಬರೋದಲ್ಲ, ಇದೊಂದು ಹಣ್ಣಿನ ರಸ ಅಂತ ತಿಳ್ಕೊಂಡ ಏನ್ ಮಾಡಿದ ಅಂದ್ರ, ಮೊದಲ ಒಂದು ಬೂಚು ತಗೊಂಡ, 30 ಅಂತಾರಲ್ಲ, 30 ತಿಳಿಯುವಂಗ. ಆಮ್ಯಾಲ 60 ತಗೊಂಡ. ಏನ ಏನ ಸಾರಾಯಿ. ಆಮ್ಯಾಲ ಪೂರ್ಣ ನೈಟಿನ ತಗೊಂಡ. ಯಾಕೆ ಇದನ್ನ ತಗೊಂಡ್ರೆ ಪಾಪ ಬರುವುದಿಲ್ಲ, ಇದು ಹಣ್ಣಿನ ರಸ ಅಂತ ತಗೊಂಡ. ಆ ಸಾರಾಯಿಯನ್ನು ತಗೊಂಡ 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 ತನ್ನ ಶರೀರ ಮೇಗಿನ ಪ್ರಜ್ಞೆ ತಪ್ಪುವ ಹಾಗೆ ತೆಗೆದುಕೊಂಡ ಆ ಸಾಧು. ದುರ್ವ್ಯಸನಿ ದುರಾಚಾರಿ ಎಂದೆನಿಸದೆ, ಬಸವಣ್ಣವರು ಹೇಳ್ತಾರೆ, ದುರ್ವ್ಯಸನಿ ದುರಾಚಾರವೆಂದೆನಿಸದೆ ಲಿಂಗ ಪ್ರೇಮಿ ಜಂಗಮ ಪ್ರೇಮಿ ಲಿಂಗ ವ್ಯಸನಿ ಎಂದೆನಿಸಯ್ಯ. ಬಸವಣ್ಣವರು ಬಹಳ ಸುಂದರವಾಗಿರ್ತಕ್ಕಂಥ ವಚನದಲ್ಲಿ ಹೇಳ್ತಾರೆ, ದುರ್ವ್ಯಸನಿ ದುರಾಚಾರವೆಂದೆನಿಸದೆ ಜಂಗಮ ಪ್ರೇಮಿ ಲಿಂಗ ವ್ಯಸನಿ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಹೇಳಿದ್ದಾರಲ್ಲ. ದುರ್ವ್ಯಸನ ದುರಾಚಾರ ನಮಗೆ ಬೇಡ. ಯಾವತ್ತೂ ಮನುಷ್ಯನ ಬದುಕು ಲಿಂಗ ಸ್ವಾನುಭವ ವ್ಯಸನಿಯಾಗಿ ಜಂಗಮಗಳ ಪ್ರೇಮಿಗೆಯಾಗಿ ಆಗಬೇಕು ಅಂತ ಹೇಳಿ ಬಸವಣ್ಣವರು ಹೇಳಿದ ಹಾಗೆ ಅಲ್ಲಿ ಏನ್ ಮಾಡಿದ ಅಂದ್ರೆ, ಆ ಸಾಧು ಸಾರಾಯವನ್ನ ತೆಗೆದುಕೊಂಡ. ಸಾರಾಯವನ್ನ ತೆಗೆದುಕೊಂಡು ತಾಮಸ ವೃತ್ತಿ ಆಯಿತು. ತಾಮಸ ವೃತ್ತಿಯಾಗಿ ಹೆಂಗ ಹೋಗಿದ್ದೆ ಯಾವ ಬಾಗಿಲೇ ಹಂಗ ಉಲ್ಟಾ ಬಂದ. ಯಾವ ಬಾಗಿಲಕ್ಕೆ ಬಂದ? ಮಾಂಸದ ಬಾಗಿಲಕ್ಕೆ ಬಂದ. ಮಾಂಸದ ಬಾಗಿಲಕ್ಕೆ ಬಂದ. ಇದನ್ನ ನೋಡ್ಬೇಕು ತಿಂದಂತ ತಿಳ್ಕೊಂಡು, ಯಾರು ದಯವಿಲ್ಲದ ಧರ್ಮದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಂದ ಮನುಷ್ಯನೇ ಆ ಮಾಂಸವನ್ನ ಸ್ವೀಕಾರ ಮಾಡಿದ, ಮಾಂಸವನ್ನ ತಿಂದ. ಆ ಮಾಂಸವನ್ನ ತಿಂದ ಮತ್ತೆ ಮೂರನೇ ಬಾಗ, ಎರಡನೇ ಬಾಗಿಲಕ್ಕೆ ಬಂದ. ಆ ಕಡೆಯಿಂದ ಹಿಡಿದು ಮೂರನೇ ಬಾಗಿಲ, ಮೂರನೇ ಬಾಗಿಲಕ್ಕೆ ಬಂದಂತ ಸಂದರ್ಭದೊಳಗ ಪರಸ್ತ್ರೀಯನ್ನ ನೋಡಬಾರದು ಅಂದಿರ್ತಕ್ಕಂಥ ಮನುಷ್ಯ ಪರಸ್ತ್ರೀಯನ್ನ ಜೊತೆಗೂಡಿಸಿಕೊಂಡು ಒಂದನೇ ಬಾಗಿಲಕ್ಕೆ ಬಂದ. ಅಲ್ಲಿ ಏನಿತ್ತು? ಹಣ ಇತ್ತು. ಆ ಹಣ ತಗೊಂಡ. ಯಾಕಂದ್ರ ಜೊತೆಗಿದ್ದಂಥವ್ರನ್ನ, ಜೊತೆಗೆ ಬೆನ್ನ ಹತ್ತಿರ್ತಕ್ಕಂಥವ್ರ ಖರ್ಚು ವೆಚ್ಚಿಗೆ ಬೇಕಲ್ಲ ಅಂತ ತಿಳ್ಕೊಂಡು ಹಣವನ್ನ ತೆಗೆದುಕೊಂಡ. ಹಣ, ಹೆಣ್ಣು, ಮಾಂಸ, ಕಂಡ ಇವುಗಳೆಲ್ಲ ಯಾವುದರಿಂದ ಬಂತು ಅಂತ ಕೇಳಿದ್ರೆ, ಒಂದೇ ಒಂದು ಸಾರಾಯಿಯ ಚಟಕ್ಕೆ ಬಿದ್ದಿರುವುದರಿಂದ ಮರಳಿ ಇವುಗಳನ್ನೆಲ್ಲ ಉಪಯೋಗಿಸಿರ್ತಕ್ಕಂಥವನಾದ. ಇದು ಎಂತಹ ದುರ್ವ್ಯಡತೆ ದುರ್ನಡತೆ ಆಗಿರ್ತಕ್ಕಂಥ ಮಧ್ಯ ನಮ್ಮ ಒಳಗೆ ಹೋತು ಅಂತ ಕೇಳಿದ್ರೆ ನಮ್ಮ ಆರೋಗ್ಯದಲ್ಲಿ ದುಷ್ಪರಿಣಾಮ ಆಗೋದುಂಟು. ಅದಕ್ಕ ಮಹಾತ್ಮ ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ, ಕುಡಿತ ಬೇಡ, ಕುಡಿತದಿಂದ ಈ ದೇಹ ಮತ್ತು ಆತ್ಮ ಎರಡೂ ಕೂಡ ನಾಶವಾಗಿ ಹೋಗ್ತಾವೆ ಅನ್ನತಕ್ಕಂಥದ್ದನ್ನ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ. ಅದೇ ಮಾತನ್ನು ಕೂಡ ಇಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಮದ್ಯಪಾನ ದೂರವಿಡಿ, ಸುಖಿ ಸಂಸಾರಕ್ಕೆ ದಾರಿ ಮಾಡಿಕೊಡಿ ಅಂತ ಒಂದು ಮಾತನ್ನು ಹೇಳ್ತಾರೆ. ಆದಷ್ಟು ನಾವು ಜೀವನದೊಳಗೆ ನೊಂದೀವಿ, ನಾವು ಜೀವನದಾಗ ಬೆಂದೀವಿ. ಯಾಕಂದ್ರ ಬಹಳಷ್ಟು ಕುಡಿಯುವಂತವ್ರನ್ನ ಕೇಳ್ತೀವಿ, ನಮ್ಮ ಮಠಕ್ಕೆ ಬಂದಿರ್ತಾರೆ. ಅವರು ಬಹಳಷ್ಟು ಅವರು ಮಡದಿಯ ಒಬ್ರು ಹೆಂಗಂತ ಕೇಳಿದ್ರೆ, ಗಂಡ ಹೆಂಡತಿ ಇಬ್ರು ಕುಡ್ಕೊಂಡು ಬಂದ್ರು ನಮ್ಮ ಹತ್ತಿರ. ಗಂಡ ಹೆಂಡತಿ ಕುಡ್ಕೊಂಡು ಬಂದ್ರು. ಆ ಹೆಂಡತಿ ಹೇಳಿದ್ಲು, ಯಪ್ಪ ಬಹಳಷ್ಟು ಕುಡಿತಾರ್ರಿ, ಬಹಳಷ್ಟು ಮದ್ಯ ವ್ಯಸನ ಮಾಡ್ತಾ ಇದ್ದಾರೆ, ಇವ್ರಿಗೊಂದಿಷ್ಟು ಏನಾದ್ರೂ ಹೇಳ್ರಿ ಅಂತ ಹೇಳಿದ್ರು. ಅವಾಗ ಏನಾಯ್ತು ಅಂದ್ರೆ, ಆಯ್ತು ನಾನು ಹೇಳ್ತೀನಿ ಅಂತ ಹೇಳಿದಾಗ ಅವರನ್ನ ಒಂದಿಷ್ಟು ದಿವಸ ಮಠಕ್ಕೆ ಕಳಿಸಮ್ಮ ಅಂತ ಹೇಳಿದ್ರು. ಮಠಕ್ಕೆ ಬಂದ್ರು. ಮಠಕ್ಕೆ ಬಂದು ಅವರಲ್ಲಿ ಉಪದೇಶವನ್ನ ಮಾಡಿದೆವು. ಅನೇಕವಾಗಿರ್ತಕ್ಕಂಥ ಅವರ ಮನಸ್ಸಿನ ಆಗಿರ್ತಕ್ಕಂಥ ಗಾಢವಾದ ಪರಿಣಾಮಗಳನ್ನ, ಅವರಿಗೆ ಒಂದಿಷ್ಟು ಮನಸ್ಸಿನಲ್ಲಿ ಇಡಿಸ್ತಿರ್ತಕ್ಕಂಥ ಹಿತನುಡಿಗಳನ್ನ ಅವ್ರಿಗೆ ಹೇಳಿದೆವು. ಹೇಳಿದಾಗ ಅವನ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮ ಬೀರಿ ಅವನೇನ್ ಮಾಡ್ತಾ ಇದ್ದ ಅಂತ ಕೇಳಿದ್ರ, ಕುಡಿಯೋದು ಬಿಟ್ಟ, ಪೂರ್ಣ ಸಂಪೂರ್ಣ ಕುಡಿಯೋದು ಬಿಟ್ಟ. ಕುಡಿಯೋದು ಬಿಟ್ಟ ಮೇಲೆ ಮನೆಗೆ ಹೋದ. ಕುಡಿಯೋದು ಬಿಟ್ಟ ಮೇಲೆ ಮನೆಗೆ ಹೋಗಿ ಏನ್ ಮಾಡಿದ್ ಗೊತ್ತೇನ್ರಿ? ಅವ್ನು ಹೊಳ್ಳಿ ಮಠಕ್ಕ ಬರ್ಲಿಲ್ರಿ. ಮಠಕ್ಕ ಬರ್ಲಿಲ್ಲ, ಮಠಕ್ಕೆ ಬರ್ಲಿಲ್ಲ. ಒಂದು ದಿನ ಹೋಗಿ ಕೇಳಿದ್ವು, ಯಾಕ್ರಿ ಮಠಕ್ಕೆ ಬರ್ಲಿಲ್ಲ, ಮಠಕ್ಕೆ ಕಳಿಸುವಲ್ ನೀನ್ ಯಜಮಾನನ್ನ ಅಂತ ಹೇಳಿ ಕೇಳಿದಾಗ ತಾಯಿ ಅಂದ್ಲ, ಅಲ್ರಿ ನನ್ನ ಗಂಡ ಮೊದಲು ಕುಡಿತಿದ್ರಿ, ಮಠಕ್ಕೆ ಕಳಿಸಿದು, ಮತ್ತ ಕುಡಿಯೋದು ಬಿಟ್ಟ ಅಂತ ಕೇಳಿದ್ರ, ಅಲ್ರಿ ಅಂತ ಕುಡಿಯಾವನ ನಿಮ್ಮ ಮಾತು ಕೇಳಿ ಕುಡಿಯೋದು ಬಿಟ್ಟ, ಮತ್ತ ಇನ್ನಟ್ ನಿಮ್ಮ ಮಾತು ಕೇಳಿ ನನ್ನ ಬಿಟ್ರೆ ನಾ ಎಲ್ಲಿ ಹೋಗ್ಲಪ್ಪ ಅಂದ್ಲಕ್ ನಮ್ಮವ್ವ. ಹಿಂಗಿರ್ತಾವ್ರಿ. ಇಲ್ಲ, ಆ ಒಂದು ರೀತಿ ಒಳಗ ನಾವು ಇವರಿಗೆ ಧರ್ಮಾಧಿಕಾರಿಗಳ ಮಹಾತ್ಮರ ಅಂಗ ಸಂಘದೊಳಗೆ ಇವ್ರು ಇರಬೇಕು. ಧರ್ಮದ ತಳಹದಿ ಮೇಲೆ ಇವರು ಬದುಕನ್ನ ರೂಪಿಸಿಕೊಳ್ಬೇಕು. ಧರ್ಮಾಧಿಕಾರಿಗಳು, ಮಹಾತ್ಮರು, ಅನುಭಾವಿಗಳು, ಪಂಡಿತರ, ವಿದ್ವಾಂಸರ ಅಂಗಸಂಗದಲ್ಲಿ ಇವರಿದ್ದರೆ ಇವರು ಪರಿಪೂರ್ಣ ವ್ಯಕ್ತಿಗಳಾಗಿ ಆಗೇ ಹೊರಹೊಮ್ಮುತ್ತಾರೆ ಅನ್ನೋದಕ್ಕೆ ಎರಡು ಮಾತಿಲ್ಲ ಅನ್ನುವಂತಕ್ಕಂಥ ಮಾತುಗಳನ್ನು ಈ ಸಂದರ್ಭ ತಿಳಿಪಡಿಸಿ, ಸಮಯ ಬಹಳ ಇದೆ, ಬಹಳ ಆಗ್ತಾ ಇದೆ. ಇನ್ನೂ ಅನೇಕ ಗಣ್ಯಾತಿ ಗಣ್ಯ ವ್ಯಕ್ತಿಗಳೆಲ್ಲ ಮಾತಾಡೋರು ಇದ್ದಾರೆ. ನಾನು ಮುಂದೆ, ಯಾಕಂದ್ರ ಶ್ರಾವಣ ಮಾಸ, ಈಗ ಶ್ರಾವಣ ಮಾಸ ಅಂದ್ರೆ ನಿಮಗೆ ಹೆಂಗ್ ಗೊತ್ತೇನ್ರಿ, ಇದು ಬಹಳ ಚಲೋ ಮುಹೂರ್ತ. ಈ ಸ್ವಾಮಿಗಳಿಗೆ ಇದರಂತ ಕೆಟ್ಟ ಮುಹೂರ್ತ ಯಾವುದೂ ಇಲ್ಲ. ಯಾಕಂದ್ರೆ ಈ ಕಾರ್ಯಕ್ರಮಗಳಿಗೆ ಎಲ್ಲಾ ಕಡೆ ಕರೆಯವ್ರ ಕರೆಯವ್ರ ಎಲ್ಲಾ ಕಡೆ ಹೋಗ್ಬೇಕಾಗ್ತದ. ನಾನು ಈಗ ಧಾರವಾಡ ಮತ್ತು ಹುಬ್ಬಳ್ಳಿಗೆ ಕಾರ್ಯಕ್ರಮಕ್ಕೆ ನಿರ್ಗಮಿಸಬೇಕಾಗಿದೆ. ಆದ್ರೆ ನನ್ನ ಎಲ್ಲ ಶಿಬಿರಾರ್ಥಿಗಳ ಕುರಿತು ಒಂದು ಕಿವಿ ಮಾತುಗಳನ್ನ ತಮಗೆ ಹೇಳ್ಬೇಕಂದ್ರೆ, ಶಿಬಿರಾರ್ಥಿಗಳೇ, ಒಂದು ವಾರಗಳ ಪರ್ಯಂತರ ನಿಮ್ಮ ಹೆಂಡತಿ, ಮಕ್ಕಳು, ಮನೆ, ಸಂಸಾರ ಎಲ್ಲವನ್ನ ತ್ಯಾಗ ಮಾಡಿ ಯಾವ ರೂಪದಿಂದ ನೀವು ಬಂದಿರ್ತೀರ ನಂಗೆ ಗೊತ್ತಿಲ್ಲ, ಇಲ್ಲಿ ಬಂದು ಪಾಲ್ಗೊಂಡಿರ್ತೀರಿ ಶಿಬಿರದಲ್ಲಿ. ಈ ಶಿಬಿರದಲ್ಲಿ ಪಾಲ್ಗೊಂಡು ನಿಮ್ಮನ್ನ ಎಲ್ಲಾ ರೀತಿಯಾಗಿ ಸೇವೆ ಮಾಡ್ತಾರೆ ಅವರು. ನಮ್ಮ ಪದಾಧಿಕಾರಿಗಳು ಏನಿರ್ತಾರ ಅವರೆಲ್ಲ ಎಲ್ಲಾ ರೀತಿಯಾಗಿ ನಿಮ್ಮನ್ನು ಹಿಡ್ಕೊಂಡು ಬಂದು ಕೂಡಿಸುವುದಾಗ್ಲಿ, ನೀವೇನೇ ಮಾಡಿದ್ರು ಅದನ್ನೆಲ್ಲ ಸ್ವಚ್ಛಗೊಳಿಸುವುದಾಗ್ಲಿ, ಎಲ್ಲಾ ರೀತಿಯೊಳಗೆ ತಮ್ಮ ಮನೆಯವ್ರು ಮಾಡ್ತಾರಲ್ಲ ಗೊತ್ತಿಲ್ಲ, ಆದರೆ ಇವತ್ತು ಎಲ್ಲ ಶಿಬಿರಾರ್ಥಿಗಳನ್ನು ಎಲ್ಲಾ ರೀತಿಯಾಗಿ ಅವ್ರನ್ನ ಕಾಯ್ದು ಹಿಡ್ಕೊಂಡು ಬಿಡಿಸೋರು 8 ದಿನ ಇರಬಹುದು, ಕೊಡಸೋರು ಮಾತ್ರ ನಿಮ್ಮ ಜೊತೆಗೆ ಇರೋರು. ಆದ್ರೆ ಈ ಮಾತನ್ನ ನಾನು ಹೇಳ್ಬೇಕು ಹೇಳ್ಬಾರ್ದು ನಂಗೆ ಗೊತ್ತಿಲ್ಲ. ಆದರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಮಲಕ್ಕೆ ಹೋಗಿರ್ತಕ್ಕಂಥ ಮಲ ವಿಸರ್ಜನೆಗೆ ಹೋಗಿರ್ತೀರಿ. ನೀವು ಬೆಳಗ್ಗೆ ಎದ್ದ ತಕ್ಷಣ ಮಲ ವಿಸರ್ಜನೆಗೆ ಹೋಗಿರ್ತೀರಲ್ಲ, ಆ ಮಲ ವಿಸರ್ಜನೆಯನ್ನ ಮರಳಿ ನೋಡಲಾರ್ದೆ, ಮಲ ವಿಸರ್ಜನೆಯನ್ನ ಮರಳಿ ನೋಡಲಾರ್ದೆ ಹೆಂಗ ಇರ್ತೀರಿ ಬರ್ತೀರಲ್ಲ, ಹಂಗ ಇನ್ನು ಕೊನೆಯವರೆಗೂ ಕೂಡ ಇನ್ನು ನಿಮ್ಮ ಜೊತೆಗಿರ್ತಕ್ಕಂಥ ಕುಡಿಸೋರ್ನ ಮಲ ವಿಸರ್ಜನೆ ಹೆಂಗ ನೋಡುದಿಲ್ಲ, ಹಂಗ ಅವ್ರನ್ನ ಯಾವತ್ತೂ ಕೂಡ ನೀವು ನೋಡಬಾರದು, ನೋಡಬಾರದು. ಇದು ಸಾರ್ಥಕ ನವಜೀವನದೊಳಗೆ ಪಾದಾರ್ಪಣೆ ಮಾಡಿದ ಸಾರ್ಥಕ ಆಗ್ತದ, ಸಾರ್ಥಕ ಆಗ್ತದ. ಆ ರೀತಿ ಒಳಗ ನೀವು ಸುಂದರವಾಗಿರ್ತಕ್ಕಂಥ ರೂಪನ್ನ ಬದುಕಿಸ್ಕೊಡ್ರಿ, ರೂಪಿಸ್ಕೊಡ್ರಿ, ಜೀವನ ರೂಪಿಸ್ಕೊಡ್ರಿ, ಹೊಸ ಜೀವನಕ್ಕೆ ಪಾದಾರ್ಪಣೆ ಮಾಡಿರಿ. ಇನ್ನು ಕುಡಿಯಾಕ ಹೋಗ್ಬ್ಯಾಡ್ರಿ, ವ್ಯಸನ ಮಾಡಕ್ ಹೋಗ್ಬ್ಯಾಡ್ರಿ, ಒಳ್ಳೆ ತಗ ದುಡಿರಿ, ದಷ್ಟಮುಷ್ಟಾಗಿ ಊಟ ಮಾಡ್ರಿ, ಪ್ರಸಾದ ಮಾಡ್ರಿ, ಆರೋಗ್ಯವಂತರಾಗಿ ಬದುಕ್ರಿ, ನಿಮ್ಮ ಸುಂದರವಾದ ಬದುಕನ್ನ ಕಟ್ಕೊಳ್ರಿ ಅನ್ನುವಂತ ಒಂದು ದಿವ್ಯ ಆಶೀರ್ವಾದಗಳನ್ನ ನಿಮಗೆಲ್ಲ ತಿಳಿಸುತ್ತಾ ಒಂದು ಮಾತು ಏನಪ್ಪಾ ಅಂತ ಕೇಳಿದ್ರೆ, ಈ ಮಧ್ಯವರ್ಜನದ ಶಿಬಿರ ಇತ್ತಲ್ಲ, ರಾಜ್ಯ ಮಟ್ಟದ ಕಾರ್ಯಕ್ರಮ ನಮ್ಮ ಧರ್ಮಸ್ಥಳದಲ್ಲಿತ್ತು. ಈಗ ಮೇ ತಿಂಗಳಲ್ಲಿ ಪೂಜ್ಯರಾಗಿರ್ತಕ್ಕಂಥ ವೀರೇಂದ್ರ ಹೆಗಡೇಜಿಯವರು ನಮ್ಮನ್ನು ಆಹ್ವಾನಿಸಿದ್ರು. ನಮ್ಮನ್ನು ಆಹ್ವಾನಿಸಲಿಕ್ಕೆ ನಮ್ಮ ಜಿಲ್ಲಾ ನಿರ್ದೇಶಕರು ಮತ್ತು ನಮ್ಮ ತಾಲೂಕು ಯೋಜನಾಧಿಕಾರಿಗಳಾಗಿರ್ತಕ್ಕಂಥ ಗಣಪತಿ ಸರ್ ಅವರಿಗೆ ದೂರವಾಣಿ ಮುಖಾಂತರ ಅವರು ಹೇಳಿದ್ರು. ಅವರು ನನಗೆ ಆ ಮಧ್ಯವರ್ಜನ ಶಿಬಿರ ಧರ್ಮಸ್ಥಳದಲ್ಲಿ ಪಾಲ್ಗೊಳ್ಳಲಿಕ್ಕೆ ಆಮಂತ್ರಣ ಕೊಟ್ಟಿದ್ರು. ಆದ್ರೆ ನನಗೆ ನೇಪಾಳದ ಕಾರ್ಯಕ್ರಮದಲ್ಲಿ ನಾನು ಮೊದಲೇ ನನಗೆ ಬುಕ್ ಆಗಿದ್ರಿಂದ ನಾನು ಅಲ್ಲಿ ತೊಡಗಿಕೊಂಡಿರೋದ್ರಿಂದ ಹೋಗ್ಲಿಕ್ಕೆ ಆಗ್ಲಿಲ್ಲ. ನಾನು ಕ್ಷಮೆಯನ್ನ ಕೋರ್ತೀನಿ. ಯಾಕೆಂದ್ರೆ ಅಂತ ಒಂದು ಸುಂದರವಾಗಿರ್ತಕ್ಕಂತಹ ರಾಜ್ಯ ಮಟ್ಟದ ಮಧ್ಯವರ್ಜನ ಶಿಬಿರ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕಾಗ್ಲಿಲ್ಲ. ನಾನು ಕ್ಷಮೆಯನ್ನು ಯಾಚಿಸ್ತೇನೆ. ಅದರ ಜೊತೆಗೆ ಇತ್ತೀಚೆಗೆ ಏನೋ ಒಂದು ಕೇಳ್ತಾ ಇದೆ. ಏನು ಕೇಳ್ತಾ ಇದೆ ಅಂದ್ರೆ, ಯಾವುದು ಧರ್ಮ, ದಯೆ, ದೇವರು ಅನ್ನುವಂತಕ್ಕಂಥ ಸ್ಥಳದಲ್ಲಿ ನೆಲೆಸಿರ್ತಕ್ಕಂಥ ಕ್ಷೇತ್ರ ಅದು ಧರ್ಮಸ್ಥಳ. ಆ ಧರ್ಮಸ್ಥಳದ ಹೆಸರಿಗೆ ಕಳಂಕವನ್ನು ಇರ್ತಕ್ಕಂಥ ಎಷ್ಟೋ ಒಂದು ದುಷ್ಟ ಶಕ್ತಿಗಳು ಅಲ್ಲಿ ಮುಂದುವರಿತಾ ಇದ್ದಾವೆ. ಆದಷ್ಟು ನಾವೆಲ್ಲ, ಯಾಕಂದರೆ ನಮ್ಮ ಮೇಲೆ ಪೂಜ್ಯರಾಗಿರ್ತಕ್ಕಂತಹ ಪೂಜ್ಯ ಕಾವಂದರ ಮಾತೋಶ್ರೀಯವರ ಋಣಾನುಭಾರ ನಮ್ಮ ಮೇಲೆ ಎಲ್ಲರ ಮೇಲೆ ಬಹಳ ಇದೆ. ಯಾಕಂದರೆ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನಾದ್ರೂ ಬರಲಿಲ್ಲ ಅಂದ್ರೆ ನೀವೆಲ್ಲ ಬದುಕು ರೂಪಿಸಿಕೊಳ್ಳೋದು ಬಹಳ ಕಷ್ಟ ಆಗ್ತಿತ್ತು. ಇವತ್ತು ಆರ್ಥಿಕವಾಗಿ ನಿಮ್ಮ ಬದುಕನ್ನು ರೂಪಿಸಿಕೊಂಡು ನಿಮ್ಮ ಸ್ವಾವಲಂಬನ ಜೀವನವನ್ನ ಮಾಡ್ಲಿಕ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಸಂಸ್ಥೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ತಾಯಂದಿರೇ. ಯಾವುದೇ ಅಪಪ್ರಚಾರಗಳಿಗೆ, ಯಾವುದೇ ರೀತಿಯಾಗಿರ್ತಕ್ಕಂತಹ ಮಾತುಗಳಿಗೆ ನೀವು ಕಿವಿ ಕೊಡಬಾರದು, ನೀವು ಆ ಕಡೆ ಲಕ್ಷ್ಯ ಕೊಡಬಾರದು. ಧರ್ಮ ಧರ್ಮ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಃ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅಂತ ಹೇಳ್ತಾರೆ. ಧರ್ಮದ ಮೇಲೆ ಅಧರ್ಮ ಅನ್ನೋದು ಇದ, ಧರ್ಮದ ಜೊತೆಗೆ ಅಧರ್ಮ ಅನ್ನೋದದ. ಅದೇನೋ ಕಾಲ ಇರ್ತದ, ಆ ಕಾಲ ಶಾಂತವಾಗಿ ತನ್ನಿಂದ ತಾನೇ ಹೋಗ್ತದೆ. ಆದ್ರೆ ಉಳಿಯೋದು ಧರ್ಮ ಮಾತ್ರ, ಧರ್ಮ ಮಾತ್ರ ಅನ್ನೋದು ತಿಳ್ಕೊಂಡು ನಾವೆಲ್ಲ ಧರ್ಮವಂತರಾಗಿ ಬದುಕೋಣ. ಈ ಯಾವುದೇ ಅಪಪ್ರಚಾರಗಳಿಗೆ ನಾವು ಕಿವಿಗೊಡಬಾರದು ಅನ್ನುವಂತಕ್ಕಂಥ ಒಂದು ಮಾತು ಸೂಚನೆಯನ್ನ ಹೇಳುತ್ತಾ ನನ್ನೆಲ್ಲ ನವಜೀವನದ ಎಲ್ಲ ಶಿಬಿರಾರ್ಥಿಗಳಿಗೆ ಸದ್ಗುರುನಾಥನ ಕೃಪಾ ಇರಲಿ ಅಂತ ಹಾರೈಸಿ ನಮ್ಮ ಮಾತು ವಿರಾಮ ಹೇಳ್ತೀನಿ. ಹರ ಓಂ ತತ್ತತ್.
ಓಂ.